ಕಣ್ಣು ಎಲ್ಲರೂ ಅದೇ ನೋಟಿಸ್ ಮಾಡ್ತಾ ಇದ್ದೀರಾ. ನಾನು ಶೇಡ್ಸ್ ಹಾಕೋದೋ ಬೇಡವೋ ಗೊತ್ತಾಗ್ತಿಲ್ಲ, but I want keep it very <laughs> natural. So ಮದುವೆ ಓಡಾಟ, ಹೀಟ್ ಸ್ಟ್ರೋಕು, ಇನ್ನೊಂದು ಮತ್ತೊಂದು, ಆ್ಯಂಡ್ ಒಬ್ಬಳೇ ಓಡಾಡ್ತಿರೋದ್ರಿಂದ ಅಫ್ಕೋರ್ಸ್ ಅರುಣ್ ಸಪೋರ್ಟಿಂದ ಎಷ್ಟೋ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ. ಬಟ್ ಕಣ್ಣು ಒಂದು ಸ್ವಲ್ಪ ಹೀಟ್ ಸ್ಟ್ರೋಕ್ ಆಗಿಬಿಟ್ಟಿದೆ. ಸೊ <laughs> ಮದುವೆಗೆ ಇನ್ನು ಎರಡು ದಿನ ಇದೆ. I don't know how am I gonna carry the whole look. ನಿಮ್ಮೆಲ್ಲರ ಒಂದು ಏನೋ ಬ್ಲೆಸ್ಸಿಂಗ್ಸಿಂದ, ಆರೈಕೆಯಿಂದ ಮೇ ಬಿ ಕಣ್ಣು ಎರಡು ದಿನದಲ್ಲಿ ಸರಿ ಹೋದರೂ ಹೋಗ್ಬೋದೇನೋ. <laughs> ವೆಲ್, ಅರುಣ್ ಅವ್ರಿಗೆ ಕೊಡ್ತೀನಿ. ಅರುಣ್ ಅವರೇ ಫಸ್ಟ್ ಮಾತಾಡಲಿ.
ಸೊ ಹೆಲೋ, ನನಗೆ ಏನು ಮಾತಾಡೋದು ಅಂತ ಗೊತ್ತಿಲ್ಲ. ನೀವು ಕ್ವಶನ್ಸ್ ಕೇಳಬೇಕು. ಆ್ಯಂಡ್ ಪ್ಲೀಸ್ ನಾನು ಏನು ಹೇಳ್ತೀನಿ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ಮೀಡಿಯಾಲಿ ಏನೋ ಹೇಳಿದ್ರೆ ಏನೋ ಹಾಕ್ತಿದ್ದೀರಾ. ಸೊ I hope ಈ ಇಂಟರ್ವ್ಯೂ ಆದಮೇಲೆ ಕರೆಕ್ಟಾಗಿ ನನ್ನ ಬಗ್ಗೆ ಬರೀತೀರಾ ಅಂತ ಹೋಪ್ ಇಟ್ಕೋತೀನಿ. ಸೊ
ಇದು ಅರುಣ್ ಅವ್ರದ್ದು ಫಸ್ಟ್ ಮೀಡಿಯಾ ಇಂಟ್ರಾಕ್ಷನ್. ಸೊ <laughs> ಪಾಪ ಅವ್ರಿಗೆ doesn't know how to greet. Media has been very very supportive ever since I began my career. ನನ್ನ ಕರಿಯರ್ ಸ್ಟಾರ್ಟ್ ಮಾಡಾಗಿ ಮಾಡಿದ್ರಿಂದ ಎಲ್ಲರೂ ನನ್ನ ಗೆಳೆಯರೇ ಆ್ಯಕ್ಚುಲಿ. ಲಕ್ಷ್ಮೀಶ್ ಆಗಿರ್ಬೋದು, ಲೋಕಿ ಆಗಿರ್ಬೋದು, ನಮ್ಮ ರಾಹುಲ್ ಇದ್ದಾರೆ, ಮನು ಸರ್ ಇದ್ದಾರೆ. Thank you. ಇವತ್ತು ಒಂದು ಖುಷಿ ಏನಂದರೆ, ಫಸ್ಟ್ ಟೈಮ್ ನಾನು ನಂದೇನೋ ಒಂದು ಖುಷಿ ಸಮಾಚಾರ ನಿಮ್ಮ ಹತ್ರ ಆ, ಹಂಚ್ಕೊಳ್ಳೋಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ನೀವೆಲ್ಲರೂ ಬಂದಿರೋದು ಬಹಳ ಸಂತೋಷ. ಸೊ ಅರುಣ್ಗೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು. ಅದೇ ಅವ್ರು ಹೇಳ್ತಾ ಇದ್ರು, ನಾನು ಎಲ್ಲರೂ ನನ್ನ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಪ್ರೊಡ್ಯೂಸರ್ ಅಂತ ಬರ್ದಿದ್ದಾರೆ ಅಂತ. ಬಟ್ then ಕೆಲವರು ನನ್ನ ರೆಸ್ಪಾಂಡ್ ಮಾಡಿದಾಗ ಹೇಳಿದ್ರು, ಪ್ರೆಸ್ ನೋಟಲ್ಲಿ ಹೆಂಗಿತ್ತು ಅದನ್ನೇ ಕ್ಯಾರಿ ಮಾಡಿದ್ದೀವಿ, ಕೆಲವರು ಇಂಗ್ಲೀಷ್ ಇಂಟರ್ವ್ಯೂಸ್ನ ಡೈರೆಕ್ಟ್ ಟ್ರಾನ್ಸ್ಲೇಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಸೊ ಇವತ್ತು ನಿಮ್ಗೆಲ್ಲರೂ ಎಲ್ಲ ರೀತಿ ಆ, ಒಂದು ಕ್ಲಾರಿಟಿ ಸಿಗುತ್ತೆ ನಿಮ್ಮೆಲ್ಲ ಪ್ರಶ್ನೆಗೆ. ಸೊ ಅರುಣ್.
ಏನು ಬೇಜಾರು ಮಾಡ್ಕೋಬೇಡಿ.